ಇರ್ಬೋದು, ನಾವೆಲ್ಲರೂ ಅದರ ಬಗ್ಗೆ ಮಾತಾಡ್ತಾ ಹೇಗೆ ಪ್ರಾಯೋಗಿಕವಾಗಿ ಮಾಡಬಹುದು ಅನ್ನೋ ಹಿನ್ನೆಲೆಯಲ್ಲೂ ಕೂಡ ಸಾಧ್ಯತೆಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ಬಂದ್ವಿ. ಆದ್ರೆ ಆ, ಸರ್ಕಾರ ಬೇಡ ನಾವೇ ಮಾಡ್ಬೇಕು ಅಂತ ಹೇಳುವಂಥದ್ದು ಕೂಡ ಸಾಧ್ಯ ಆಗದೆ ಇರುವಂತ ಸ್ಥಿತಿನಲ್ಲಿ ನಾವಿದ್ದೀವಿ. ಯಾಕೆಂದ್ರೆ ಒಂದು ವಿಕೇಂದ್ರೀಕೃತವಾಗಿ ಮತ್ತು ಎಲ್ಲ ನೆಲೆಗಳಲ್ಲೂ ಈ ಬದಲಾವಣೆಯನ್ನ ತರಬೇಕು ಅಂದ್ರೆ ಸರ್ಕಾರದ ಮೂಲಕನೇ ಆದೇಶದ ಮೂಲಕನೇ ಬದಲಾವಣೆಯನ್ನ ನಾವು ತರಬೇಕು ಅನ್ನುವಂಥದ್ದು ಮುಖ್ಯವಾಗಿರೋದು. ಆದ್ರೆ ಇವತ್ತು ಇಡೀ ನಮ್ಮ ಆ, ದೇಶ ಅಂತ ಅನ್ಕೊಂತಿರೋ, ಸಮಾಜ ಅನ್ಕೊಂತಿರೋ, ಅಥವಾ ಬರೀ ಶಿಕ್ಷಣ ಕ್ಷೇತ್ರ ಅನ್ಕೊಂತಿರೋ, ಎಲ್ಲದಕ್ಕೂ ಅಪ್ಲೈ ಆಗೋ ಹಾಗೆ ನಾವು ನೋಡ್ಬೇಕು ಅಂತಂದ್ರೆ ಒಂದ್ ರೀತಿನಲ್ಲಿ ತಳ ಹೊಡೆದಂತಹ ಹಡಗಿನಲ್ಲಿ ನಾವೆಲ್ಲ ಇವತ್ತು ಪ್ರಯಾಣ ಮಾಡ್ತಾ ಇದೀವಿ. ಅದ್ ಯಾವತ್ತು ಅದು ತುಂಬಿ ಆ, ನೀರು ತುಂಬಿಕೊಂಡು ಹಡಗಿನ ತುಂಬಾ ಮುಳುಗುತ್ತೋ ಗೊತ್ತಿಲ್ಲ. ಆ ಹಂತಕ್ಕೆ ಬಂದು ನಿಂತಿರುವಂತ ಈ ಸಂದರ್ಭದಲ್ಲಿ ನಾವಿವತ್ತು ಬದುಕಿಗಾಗಿ ಶಿಕ್ಷಣ ಅಂತ ಮಾತಾಡುವಂತದ್ದಕ್ಕಿಂತ ಹೆಚ್ಚು ಪ್ರಯಾರಿಟಿ ನಾವು ಬದುಕೋದ್ ಹೇಗೆ ಅನ್ನುವಂಥದ್ದು ಇದೆಯಲ್ಲ, ಅದಿವತ್ತು ತುಂಬಾ ಮುಖ್ಯವಾಗಿದ್ದು ಅಂತ ನಾನ್ ಅನ್ಕೊಳ್ತಾ ಇದ್ದೀನಿ. ಬದುಕಿಗಾಗಿ ಶಿಕ್ಷಣ ಮ- ಮತ್ತೆ ಬದುಕ್ಬೇಕು ಅಂದ್ರೆ ನಾನು ಈಜ್ ಕಲಿಬೇಕು ಈಗ ಫಸ್ಟ್. ನೀರಿಗೆ ಬಿದ್ರೆ ಹಡಗ್ ಮುಳುಗೋಗುತ್ತೆ ಇವತ್ತಲ್ಲ ನಾಳೆ, ಬಿದ್ರೆ ಹಡ ನಾನು ಈಜ್ ಕಲಿಯೋದು ತುಂಬಾ ಇಂಪಾರ್ಟೆಂಟ್ ಇವತ್ತು. ಯಾಕೆಂದ್ರೆ ನಮ್ಮ ಸರ್ಕಾರಿ ವ್ಯವಸ್ಥೆ ಯಾವ ರೀತಿ ರೂಪಿಸ್ತಾ ಇದೆ ಸರ್ಕಾರ ಅಂತಂದ್ರೆ, ಇನ್ ಎಂಟು ಹತ್ತು ವರ್ಷದಲ್ಲಿ ಸರ್ಕಾರ ಮು- ಇದು ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆ ಮುಳುಗುವಂತದ್ರ ಕಡೆಗೆ ಅದು ಎಲ್ಲ ಕೆಲಸವನ್ನು ಮಾಡ್ತಾ ಇದೆ. ಎಷ್ಟು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದೆ. ಒಂದು ಹಳಕಲಾಗಿರುವಂತ ಬ್ರಿಡ್ಜ್ ಇರುತ್ತೆ ಅಂತ ಅನ್ಕೊಳ್ಳಿ, ಅದನ್ನ ಸರಿ ಮಾಡಿ ದೃಢ ಮಾಡಿ ಬಲಪಡಿಸಬೇಕಾಗಿರುವಂತದ್ದು ಒಂದು ಸರ್ಕಾರದ ಕರ್ತವ್ಯ. ಆದ್ರೆ ಅದಕ್ಕೆ ಪರ್ಯಾಯವಾಗಿ ಪಕ್ಕದಲ್ಲಿ ಒಂದು ಹೊಸ ಬ್ರಿಡ್ಜ್ನ ನೀವು ಕಟ್ಟಿದ್ರೆ ಈ ಹಳೆ ಬ್ರಿಡ್ಜ್ ಅಲ್ಲಿ ಯಾರು ಓಡಾಡ್ತಾರೆ? ಹೊಸ ಬ್ರಿಡ್ಜ್ ಅಲ್ಲಿ ತಾನೇ ಎಲ್ಲರೂ ಓಡಾಡೋದು. ಹಂಗೆ ನೀವು ಪ್ರೈವೇಟೈಸೇಷನ್, ಖಾಸಗೀಕರಣವನ್ನು ಹೆಚ್ಚೆಚ್ಚು ಹೆಚ್ಚೆಚ್ಚು ಮಾಡ್ತಾ ಸರ್ಕಾರಿ ವ್ಯವಸ್ಥೆಯನ್ನು ಇಡಿಯಾಗಿ ನೀವು ಕೊಲ್ಲುವಂತ ಸ್ಥಿತಿಗೆ ಸರ್ಕಾರ ಬಂದಿರುವಂತಹ ಈ ಸಂದರ್ಭದಲ್ಲಿ ನಾವ್ ಯಾವ ಯಾರ್ಗ್ ಹೇಳ್ಬೇಕು ಬದುಕಿಗಾಗಿ ಶಿಕ್ಷಣ ಅಂತ? ಒಂಥರ ಕಾಂಪಿಟೇಷನ್ ಮೇಲೆ ಇಡೀ ಓಡ್ತಾ ಇರುವಂತಹ ಆ, ಖಾಸಗಿ ವ್ಯವಸ್ಥೆ ಇವತ್ತು ಅದಕ್ಕೆ ಕಾಂಪಿಟೇಷನ್ ಮಾಡಕ್ಕಾಗದೆ ಸೊರಗ್ತಾ ಇರುವಂತಹ ಶಿಕ್ಷಣ ವ್ಯವಸ ವ್ಯವಸ್ಥೆ ಇವತ್ತು ಕ್ಷೇತ್ರ ಇರುವಾಗ ನಮಗೆ ತುಂಬಾ ಆತಂಕ ಇರೋದು ಬಡ ಮಕ್ಕಳ ಮೇಲೆ. ಎಲ್ಲಿಗೆ ಹೋಗ್ಬೇಕು ಅವರು? ಒಂದ್ ಸ್ವಲ್ಪ ದುಡಿಮೆ ಚೆನ್ನಾಗಿರೋರು, ಸ್ವಲ್ಪ ಅನುಕೂಲತೆ ಇರೋರು ಹೆಂಗಾದ್ರೂ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಾದ್ರೂ ಸರಿ, ಸಾಲ ಸೋಲ ಮಾಡಾದ್ರೂ ಸರಿ, ಪ್ರೈವೇಟ್ ಶಾಲೆಗೆ ಕಳಿಸ್ತಾರೆ. ಈ ಇರ ಇರವರ ಮನೆ ಮುಂದೆ ಇರೋ ಸರ್ಕಾರಿ ಶಾಲೆಗಳನ್ನೇ ನೀವು ಮುಚ್ಚಿಬಿಟ್ರೆ ಎಲ್ಲಿಗೆ ಹೋಗ್ಬೇಕು ಆ ಮಕ್ಕಳು? ಇವತ್ತು ಈ ಜ್ವಲಂತವಾಗಿರುವಂತಹ ಸ- ವಿಷಯಗಳನ್ನ ನಾವ್ ಇಟ್ಕೊಂಡು ಚರ್ಚೆ ಮಾಡದೇ ಇದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಬದುಕಿಗಾಗಿ ಶಿಕ್ಷಣ ಎರಡನೇ ಹಂತದ್ದು ಒಂದು ಸಣ್ಣ ಅಂಕಿಅಂಶವನ್ನ ನಿಮ್ ಮುಂದೆ ಹಂಚ್ಕೊಳ್ಳೋದಕ್ಕೆ ನಾನು ಬಯಸ್ತೀನಿ. ಯಾಕೆಂದ್ರೆ ಇವತ್ತು ಈ ವಿಷಯವನ್ನ ಮಾತಾಡ್ತಾ ಇರೋದ್ರಿಂದ ಆ ಇದು ನಿರಂಜನಾರಾಧ್ಯ ಅವರು ಶಿಕ್ಷಣ ತಜ್ಞರು, ಅವರು ಒಬ್ರು, ಅವರು ಕಳಿಸಿದಂತಹ ಮಾಹಿತಿ ಈ ಕಳೆದ ನವೆಂಬರ್ ರಾಜ್ಯೋತ್ಸವದ ಸಂದರ್ಭದಲ್ಲಿ ಆರ್ ಸಾವಿರದ ನಾಲ್ಕುನೂರು ಸರ್ಕಾರಿ ಶಾಲೆಗಳಲ್ಲಿ ಒಬ್ಬರೇ ಶಿಕ್ಷಕರು, ಏಕೋಪಾಧ್ಯಾಯ ಶಿಕ್ಷಕರು ಇರೋದು ಆರ್ ಸಾವಿರದ ನಾನೂರು ಇಡಿಯಾಗಿ ಸ- ಸರ್ಕಾರಿ ವ್ಯವಸ್ಥೆ. ಐವತ್ತು ಅಥವಾ ಐವತ್ ಐವತ್ತಕ್ಕಿಂತ ಕಡಿಮೆ ಮಕ್ಕಳಿರುವ ಸರ್ಕಾರಿ ಶಾಲೆಗಳ ಸಂಖ್ಯೆ ಇಪ್ಪತ್ಮೂರು ಸಾವಿರದ ಮುನ್ನೂರ ನಲವತ್ತೆರಡು ಇವತ್ತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮೂರ್ ಸಾವಿರದ ಮುನ್ನೂರ ಅರವತ್ಮೂರು, ಕೇವಲ ಮೂರ್ ಸಾವಿರದ ಮುನ್ನೂರ ಅರವತ್ಮೂರು ಮಕ್ಕಳನ್ನ ಆರ್ ಟಿ ಇ ಅಡಿನಲ್ಲಿ ಖಾಸಗಿ ಶಾಲೆಗೆ ದಾಖಲಿಸೋದಿಕ್ಕೆ ಸರ್ಕಾರ ಎಷ್ಟು ಹಣ ಖರ್ಚು ಮಾಡಿದೆ? ಮುನ್ನೂರ ಅರವತ್ನಾಲ್ಕು ಕೋಟಿ ಹಣವನ್ನ ಪ್ರೈವೇಟ್ ಶಾಲೆಗೆ ಕಳ್ಸಕ್ಕೆ ಮಾಡಿದೆ. ಅದೇ ಮುನ್ನೂರ ಅರವತ್ನಾಲ್ಕು ಕೋಟಿಯನ್ನ ಸರ್ಕಾರಿ ವ್ಯವಸ್ಥೆಯನ್ನ ಬಲಪಡಿಸಕ್ಕೆ ಮಾಡಿದಿದ್ರೆ ಏನಾಗ್ತಿತ್ತು? ಇವತ್ತು ಎಲ್ಲಿಗೆ ಹೋಗಿರ್ತಿತ್ತು ಸರ್ಕಾರಿ ವ್ಯವಸ್ಥೆ? ಯೋಚನೆ ಮಾಡ್ಬೇಕು ನಾವು. ಹಾಗೆ ಆ, ತುಂಬಾ ಮುಖ್ಯವಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿವತ್ತು ನಲವತ್ಮೂರು ಸಾವಿರದ ನೂರ ಮೂವತ್ಮೂರು ಇಷ್ಟು ಕೊರತೆ ಇದೆ ಇವತ್ತು ಉಪ ನಮ್ಮ ಶಿಕ್ಷಕರದು ಪ್ರಾಥಮಿಕ ಶಾಲೆನಲ್ಲಿ. ಪ್ರೌಢಶಾಲೆನಲ್ಲಿ ಖಾಲಿ ಇರುವ ಹುದ್ದೆಗಳು ಹತ್ತು ಸಾವಿರದ ನೂರ ಅರವತ್ತೆಂಟು ಸರ್ಕಾರಿ ಶಾಲೆನಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಅತಿಥಿ ಶಿಕ್ಷಕರ ಸಂಖ್ಯೆ ಸುಮಾರು ನಲವತ್ತು ಸಾವಿರ ನಲವತ್ತು ಸಾವಿರ ಇವತ್ತು ಆ, ಅರವಿಂದ್ ಚೊಕ್ಕಡಿ ಅವರು ಹೇಳ್ತಾ ಇದ್ರಲ್ಲ ಮೂರ್ ಸಾವಿರ ನಾಲ್ಕು ಸಾವಿರ ಐದ್ ಸಾವಿರಕ್ಕೆ ಭಿಕ್ಷೆಗೆ ಕೆಲಸ ಮಾಡ್ತಾ ಇರುವಂತಹ ಅತಿಥಿ ಶಿಕ್ಷಕರ ಸಂಖ್ಯೆ ನಲವತ್ತು ಸಾವಿರ ಇದೆ ಇವತ್ತು. ಯಾಕೆ ನಾನು ಇದನ್ನ ಸರ್ಕಾರಿ ವ್ಯವಸ್ಥೆನೆ ಇನ್ನು ಐದಾರು ವರ್ಷಗಳಲ್ಲೇ ಮುಗಿಯುವಂತ ಹಂತಕ್ಕೆ ಬರ್ತಾ ಇದೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಕ್ಕೆ ಪ್ರಾಥಮಿಕ ಶಾಲೆನಲ್ಲಿ ನಿವೃತ್ತಿ ಹೊಂದುವಂತಹ ಶಿಕ್ಷಕರ ಸಂಖ್ಯೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಏಳು. ಇವರಷ್ಟು ಜನ ನಿವೃತ್ತಿ ಹೊಂದಿದ್ರೆ ಎರಡ್ ಸಾವಿರದ ಎಂಟರಷ್ಟೊತ್ತಿಗೆ, ಎರಡ್ ಸಾವಿರದ ಇಪ್ಪತ್ತೆಂಟರಷ್ಟೊತ್ತಿಗೆ ಏನಾಗ್ಬೋದು ಮುಂದಿನ ಸ್ಥಿತಿ ಅಂತ ನೀವೇ ಯೋಚನೆ ಮಾಡಿ. ಹಾಗೆ ಪ್ರೌಢಶಾಲೆನಲ್ಲಿ ನಿವೃತ್ತಿ ಹೊಂದ್ತಾ ಇರುವಂತಹ ಶಿಕ್ಷಕರ ಸಂಖ್ಯೆ ನಾಲ್ಕು ಸಾವಿರದ ನೂರ ಇಪ್ಪತ್ತೆಂಟು ಇದು ವಾಸ್ತವ. ಈ ವಾಸ್ತವಗಳನ್ನ ಇಟ್ಕೊಂಡು ಈ ವಾಸ್ತವದ ಜೊತೆಗೆ ಇನ್ನೊಂದಿಷ್ಟು, ಯಾಕಂದ್ರೆ ವೆಂಕಟೇಶ್ ಮೂರ್ತಿ ಅವರು ನೀವೆಲ್ಲ ಟಿಪ್ಪಣಿ ಬರ್ಕೊಂಡ್ ಬನ್ನಿ, ಎಲ್ಲವನ್ನು ಸರ್ಕಾರಕ್ಕೆ ಕಳ್ಸೋಣ, ಎಲ್ಲ ಮಾಡೋಣ ಅಂತ ಹೇಳಿದ್ರಿಂದ ನಾನು ಈಗಾಗ್ಲೇ ಅವರು ಹೋದ್ ತಿಂಗಳ ಕಾರ್ಯಕ್ರಮ ಮಾಡ್ದಾಗ್ಲೇನೆ ನಾನು ಟಿಪ್ಪಣಿ ಮಾಡಿ ಕೊಟ್ಟಿದ್ದೆ. ಅದನ್ನ ಇವತ್ತು ನಿಮ್ ಮುಂದೆ ಇನ್ನೊಂದಷ್ಟು ಆ ವಿಸ್ತರಿಸಿ ಪ್ರಸ್ತುತಪಡಿಸ್ತಾ ಇದ್ದೀನಿ ಅಷ್ಟೇನೆ. ಆ, ಸರ್ಕಾರಿ ಶಾಲೆಗಳ ಸಬಲೀಕರಣ ಆ, ಸಮಿತಿ ವರದಿ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೈದರಲ್ಲಿ ಅದು ಕಾನ್ಸ್ಟಿಟ್ಯೂಟ್ ಆಯ್ತು. ಎಸ್ ಜಿ ಸಿದ್ದರಾಮಯ್ಯ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಇಡೀ ಮೂವತ್ತು ಜಿಲ್ಲೆಗಳಲ್ಲಿ ಅಧ್ಯಯನ ಮಾಡಿ ಒಂದು ವಿಸ್ತೃತವಾದಂತಹ ವರದಿಯನ್ನ ಇದೇ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಕೊಟ್ಟಿದ್ರು. ಅದರಲ್ಲಿ ಒಂದು ಶೇಕಡ ಒಂದು ಪರ್ಸೆಂಟ್ ಕೂಡ ಇವತ್ತು ಕೂಡ ಅಳವಡಿಕೆ ಆಗಿಲ್ಲ. ಸಬಲೀಕರಣ, ನೀವು ಸ- ಸರ್ಕಾರಿ ಶಾಲೆ ಮಕ್ಕಳು ಕಡಿಮೆ ಆದ್ರೂ ಕಡಿಮೆ ಆದ್ರು ಅಂತ ಮುಚ್ಚೋದಲ್ಲ, ವಿಲೀನ ಮಾಡೋದಲ್ಲ, ಪಕ್ಕದ ಶಾಲೆಗೆ ಸೇರ್ಸೋದಲ್ಲ.
ಮಾಡ್ಬೇಕಾಗಿರೋದೇನೋ ಅದನ್ನ ಸಬಲೀಕರಣ ಮಾಡ್ಬೇಕಿತ್ತು. ಸಬಲೀಕರಣಕ್ಕೆ ಬೇಕಾದಂತ ಬೇಸ್ ರೂಟಲ್ಲಿ ನೀವೇನ್ ಮಾಡ್ಬೇಕು ಅನ್ನೋದನ್ನ ಸರ್ಕಾರಕ್ಕೆ ತುಂಬಾ ಚೆನ್ನಾಗಿ ಆ, ಎಂಬತ್ತು, ತೊಂಬ, ಸಾರಿ, ತೊಂಬತ್ತು ಪೇಜ್ಗಳಷ್ಟು ಇರುವಂತಹ ಒಂದು ವರದಿಯನ್ನ, ಡಿಟೇಲ್ ಆಗಿರುವಂತಹ ವರದಿಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಶೇಕಡ ಒಂದರಷ್ಟು ಕೂಡ ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಇನ್ನು ಯಾವ ಇದೇ ಸರ್ಕಾರಕ್ಕೆ ವಹಿಸಿದ್ದು ವರದಿ ಸ- ಸಮಿತಿ ಮಾಡಿದ್ದು ಇದೇ ಸರ್ಕಾರ, ಅದನ್ನ ಇಂಪ್ಲಿಮೆಂಟ್ ಮಾಡದೇ ಇರೋದು ಇದೇ ಸರ್ಕಾರ. ಇನ್ ಯಾವ ಸರ್ಕಾರಕ್ಕೆ ನಾವು ಈಗ ಹೊಸದಾಗಿ ಕೊಡ್ಬೇಕಾಗಿದೆ ನಮ್ಮ ಮನವಿಯನ್ನ? ಅದು ಮಾಡಬಹುದು ಅನ್ನೋದೊಂದು ಏನಾದ್ರು ನಂಬಿಕೆ ಇದೆಯಾ ನಮ್ಗೆ? ಆಗ್ಲೇ ಅರವಿಂದ್ ಚೊಕ್ಕಡಿ ಅವ್ರು ಹೇಳಿದ್ರು, ಸಮಾನ ಶಿಕ್ಷಣ ವ್ಯವಸ್ಥೆ ಬರ್ದೇ ಇದ್ರೆ ಈ ಅಸಮಾನತೆ ತಾರತಮ್ಯಗಳು ಈಗಾಗ್ಲೇ ಮಿತಿ ಮೀರಿ ಹೋಗಿದೆ. ಈಗ ಎಪ್ಪತ್ತೈದು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ನಾವಿನ್ನು ಯಾವ ರೀತಿ ಒಡ್ಕೊಂಡ್ ಒಡ್ಕೊಂಡ್ ಚಿಂದಿ ಚಿತ್ರಾನ್ನ ಆಗ್ತಾ ಇದೀವಿ ನಮ್ಗೆಲ್ರಿಗೂ ಗೊತ್ತಿದೆ. ಇನ್ನು ಸಮಾನ ಶಿಕ್ಷಣ ವ್ಯವಸ್ಥೆ ಕಡೆಗೆ ನಾವು ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡದೇ ಇದ್ರೆ ಪೂರ್ಣವಾಗಿ ಇಡೀ ನಾವು ಒಬ್ರನ್ನೊಬ್ರು ಅಕ್ಕಪಕ್ಕದವ್ರನ್ನೇ ಹೊಡ್ಕೊಂಡು ತಿನ್ನೋವಂತಹ ಸಂದರ್ಭ ಬರುವಂತದ್ದು ಇವತ್ತು. ಯಾಕೆ ಅಂತಂದ್ರೆ ಬಡವರು ಮಕ್ಕಳುಗಳು ಆಚೆ ಕಡೆ ಬೀಳ್ತಾ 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 ಎಲ್ಲಿಗೆ ಹೋಗ್ಬೇಕು ಅವರು ಏನ್ ಮಾಡ್ಬೇಕು ಅವರು ಬದುಕಕ್ ಏನು ದಾರಿಗಳೇ ಇಲ್ಲ, ಶಿಕ್ಷಣನೂ ಇಲ್ಲ, ಬದುಕಕ್ ದಾರಿ ಇಲ್ಲ, ಉದ್ಯೋಗ ಇಲ್ಲ, ಎಲ್ಲಿಗೆ ಹೋಗ್ಬೇಕು ಆ ಮಕ್ಕಳುಗಳು, ಏನ್ ಮಾಡ್ಬೇಕು ಹೇಳಿ? ಈ ಸ್ಥಿತಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಸಮಾನ ಶಿಕ್ಷಣಕ್ಕೆ ನಾವು ಎಲ್ಲ ರೀತಿಯಲ್ಲೂ ಒತ್ತಡವನ್ನು ಹಾಕ್ಬೇಕಾಗಿರೋದು ಮುಖ್ಯವಾಗಿರುವಂತದ್ದು. ಮತ್ತೆ ಆರ್ ಸಾವಿರ ಆರ್ ಸಾವಿರಕ್ಕೂ ಅಧಿಕ ಶಾಲೆಗಳು ಈ ಬರುವ ಮೇ ಕೊನೆಗೆ ಮುಚ್ಚಲ್ಪಡುತ್ತಲ್ವೇ ಅಂತ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆರ್ ಸಾವಿರ ಇಡೀ ರಾಜ್ಯಾದ್ಯಂತ. ನಮ್ಮ ಬರೀ ಹಾಸನ ತಾಲೂಕಲ್ಲಿ ನಲವತ್ತೆರಡು ಶಾಲೆಗಳು ಮುಚ್ಚಲ್ಪಡ್ತಾ ಇದ್ದಾವೆ. ಇದನ್ನು ಬಲಪಡಿಸೋದು ಹೇಗೆ, ಆ ಮಕ್ಕಳು ತರೋದ್ ಹೇಗೆ ಅಲ್ಲಿಗೆ, ಅದನ್ನ ನಾವು ಯೋಚನೆ ಮಾಡ್ದೇನೆ ಮುಚ್ಚಿದ್ರೆ ಮುಚ್ಚಲಿ, ಈ ಶಾಲೆಗಳೇ ಮುಚ್ಕೊಂಡು ಹೋಗ್ಬಿಟ್ರೆ ನಾವ್ ಎಲ್ಲಿ ಯಾವ ಸರ್ಕಾರಿ ವ್ಯವಸ್ಥೆಗೆ ಹೇಳ್ಬೇಕು ನಾವು ಇದನ್ನ ಜೀವನ ಶಿಕ್ಷಣ ತಗೊಂಬನ್ನಿ ಅಂತ ಹೇಳ್ಬಿಟ್ಟು. ಆಮೇಲೆ ತುಂಬಾ ಮುಖ್ಯವಾಗಿ ಇದೇ ಸಂದರ್ಭದಲ್ಲಿ ರಾಜ್ಯಾದ್ಯಂತ ನಾಯಿ ಕೊಡೆಗಳ ಹಂಗೆ ಆ, ನಿಮ್ಮ ಈ ಅನಧಿಕೃತ ಶಾಲೆಗಳು ಐದು ಸಾವಿರಕ್ಕಿಂತ ಹೆಚ್ಚು ಅನಧಿಕೃತ ಶಾಲೆಗಳು ಕೆಲಸ ಮಾಡ್ತಾ ಇದ್ದಾವೆ. ಅದನ್ನ ಯಾವತ್ತೂ ಅಧಿಕೃತ ಮಾಡಕ್ಕಾಗಿಲ್ಲ. ಜೂನ್ ಬರ್ತಿದಂಗೆನೇನೆ ಅನ ಅನಧಿಕೃತ ಶಾಲೆಗಳ ಪಟ್ಟಿ ಬಿಡುಗಡೆ ಮಾಡ್ತಾರೆ. ಅಲ್ಲಲ್ಲೇ ಶಿಕ್ಷಣ ಇಲಾಖೆ ಜೊತೆನಲ್ಲಿ ಅಡ್ಜಸ್ಟ್ಮೆಂಟ್ ಆಗುತ್ತೆ, ಅವೆಲ್ಲ ಅಧಿಕೃತ ಅಂತ ಪಟ್ಟಿ ಬಿಡುಗಡೆ ಆಗುತ್ತೆ. ಇದ್ರೊಳಗಡೆ ಇರುವಂತಹ ಈ ಹುನ್ನಾರ ಇದೆಯಲ್ಲ, ಇದು ಯಾರಿಗೂ ಗೊತ್ತಿಲ್ಲದೆ ಇರುವಂತದ್ದ ಇದು. ಐದು ಸಾವಿರ ಅನಧಿಕೃತ ಶಾಲೆಗಳಲ್ಲಿ ನಮ್ಮ ಮಕ್ಕಳು ಕಲಿತಾ ಇದ್ದಾರೆ ಅಂತಂದ್ರೆ ಯಾವ ನ್ಯಾಯದ ಬಗ್ಗೆ, ಯಾವ ಸತ್ಯದ ಬಗ್ಗೆ ಮಾತಾಡ್ಬೇಕು ನಾವು? ಮುಚ್ಚಬೇಕಲ್ವಾ ಇದನ್ನ, ಪರ್ಮನೆಂಟ್ ಆಗಿ ಮುಚ್ಚಬೇಕು. ಯಾಕಂದ್ರೆ ನೀವ್ ಹೇಳಿದ್ರಲ್ಲ, ಕ್ರೀಡೆಗೆ ಆಟ ಆಡಕ್ಕೆ ವ್ಯವಸ್ಥೆ ಇಲ್ಲ, ಬೇರೆ ವ್ಯವಸ್ಥೆ ಇಲ್ಲ, ನೀರ್ ಕುಡಿಯೋ ನೀರಿಲ್ಲ, ಟಾಯ್ಲೆಟ್, ಇಂಥ ಶಾಲೆಗಳನ್ನ ಅವ- ಇವ ಪ್ರತಿ ಎಂಟು ಪ್ರತಿ ವರ್ಷ ಪ್ರೈವೇಟ್ ಶಾಲೆಗಳು ಎಂಟು ನೂರರಿಂದ ಸಾವಿರ, ನಾನು ಹತ್ತು ವರ್ಷ ಸ್ಟ್ಯಾಟಿಸ್ಟಿಕ್ಸ್ ಇದೆ ನನ್ನ ಹತ್ರ, ತಗೊಂಡಿದ್ದೀನಿ ಆರ್ ಟಿ ಐ ಮೂಲಕ. ಪ್ರತಿ ವರ್ಷ ಎಂಟು ನೂರರಿಂದ ಒಂದು ಸಾವಿರ ಶಾಲೆಗಳು ಓಪನ್ ಆಗ್ತಾ ಇದೆ ಸರ್, ಪ್ರೈವೇಟ್ ಶಾಲೆಗಳು.
ನೀವು ಇದಕ್ಕೆ ಒಂದು ನಿರ್ದಿಷ್ಟವಾಗಿ ಎಷ್ಟು ಪ ನಮ್ಗೆ ಒಂದು ಪರ್ಸೆಂಟೇಜ್ ಮಾಡ್ಬೇಕಲ್ವಾ, ಇಷ್ಟು ಸಾಕಪ್ಪ ನಮ್ಗೆ ಪರ್ಮ ಖಾಸಗಿ ಶಾಲೆ, ನಮ್ ಕ- ಪ- ಎಂತದ್ದು ಸರ್ಕಾರಿ ಶಾಲೆಗಳು ಮುಚ್ಕೊಂಡು ಹೋಗ್ತಾ ಇರುವ ಸಂದರ್ಭದಲ್ಲೂ ಕೂಡ ನೀವು ಸಾವಿರಗಟ್ಲೆ ಪ್ರೈವೇಟ್ ಶಾಲೆಗಳಿಗೆ ನೀವು ಅನುಮತಿಯನ್ನ ಕೊಡ್ತೀರಾ, ಏನು ಇಲ್ಲದೆ ಇರುವಂತಹ ಅನುಕೂಲತೆಗಳಿಲ್ಲದೆ ಇರುವಕ್ಕೆ ಅಂತಂದ್ರೆ ಸರ್ಕಾರನ ನಾವ್ ಇದನ್ನ ಪ್ರಶ್ನೆ ಮಾಡ್ಬೇಕೋ ಬೇಡವೋ? ಮತ್ತೆ ತುಂಬಾ ಮುಖ್ಯವಾಗಿ ಆ ಶಾಲೆಯಿಂದ ಹೊರಗಿರುವಂತ ಮಕ್ಕಳು, ಒಂದೂವರೆ ಲಕ್ಷದಷ್ಟು ಮಕ್ಕಳುಗಳು ಶಾಲೆಯಿಂದ ಹೊರಗಿದ್ರು ಹತ್ತು ವರ್ಷದ ಹಿಂದೆ. ಅದು ಕೋರ್ಟ್ ಅಲ್ಲಿ ಕೇಸ್ ಮಾಡಿ ಅದ್ರ ಬಗ್ಗೆ ವಿಚಾರಣೆ ಪ್ರಾರಂಭ ಆಗಿ ಎಲ್ಲ ಆದ್ಮೇಲೆ ಅದಕ್ಕೆ ಸಮರೋಪಾದಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇದೀವಿ ಅಂತ ಶಿಕ್ಷಣ ಇಲಾಖೆ ತೋರಿಸ್ಕೊಂಡ ನಂತರ ಅದು ಕಡಿಮೆ ಆಗಿ ಆಗಿ ಎಪ್ಪತ್ತು ಸಾವಿರಕ್ಕೆ ಬಂದು ಈಗ ಇಪ್ಪತ್ತು ಸಾವಿರದಷ್ಟು ಮಕ್ಕಳು ಶಾಲೆಯಿಂದ ಹೊರಗೆ ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಜೀವನ ಶಿಕ್ಷಣ ಕೊಡೋದು ಆಮೇಲೆ ಮೂಲಭೂತವಾದ ಶಿಕ್ಷಣವನ್ನ ಹೆಂಗ್ ಕೊಡೋದು ಈ ಮಕ್ಕಳಿಗೆ? ಕರ್ಕೊಂಬಂದ್ ಯಾರು ಸೇರ್ಸವ್ರು ಇವ್ರನ್ನ? ಬೀದಿ ಬೀದಿ ತಿರುಗ್ತಾ ಇದಾರಲ್ಲ ಈ ಮಕ್ಕಳು ಇಪ್ಪತ್ ಸಾವಿರ ಮಕ್ಕಳುಗಳು, ಇವ್ರಿಗೆ ಯಾವತ್ತು ಕನಿಷ್ಠ ಮೂಲಭೂತ ನಾಲ್ಕನೇ ಕ್ಲಾಸ್ ವರೆಗೂ ಶಿಕ್ಷಣ ಹೆಂಗ್ ಕೊಡೋದು ಇವ್ರಿಗೆ? ಇದು ನಮ್ಮ ಮುಂದೆ ಇರುವಂತ ತುಂಬಾ ಜ್ವಲಂತವಾದಂತ ಸಮಸ್ಯೆ. ಈ ರೀತಿಯಾದಂತ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಮತ್ತೆ ಆ, ವ್ಯತಿರಿಕ್ತವಾದಂತ ತೀರ್ಪು ಬಂತು ಮಾತೃಭಾಷಾ ಶಿಕ್ಷಣಕ್ಕೆ ವ್ಯತಿರಿಕ್ತವಾಗಿ. ಕರ್ನಾಟಕನೇ ಮೊದಲನೇದು ಸರ್ಕಾರ ದನಿ ಎತ್ತಿದ್ದು ನಮ್ಗೆ ಮಾಧ್ಯಮ ಕನ್ನಡ ಮಾಧ್ಯಮವನ್ನ ಅಳವಡಿಸ್ಬೇಕು ಅಂತ. ಆದ್ರೆ ಮುಂದಿನ ಹಂತಗಳಲ್ಲಿ ಅದು ಗಮನವನ್ನೇ ಕೊಡ್ಲಿಲ್ಲ, ಕನ್ನಡ ಮಾಧ್ಯಮವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ. ಇದು ಇವತ್ತು ಇಡೀ ಈ ತೀರ್ಪು ಬಂದ ನಂತರ ಅದು ಪೋಷಕರ ಹಕ್ಕು ಅಂತ ಬಂದ ನಂತರ ಏನಾಯ್ತು ಅಂತಂದ್ರೆ ಇವತ್ತು ಇಡೀ ನಮ್ಮ ದೇಶದಲ್ಲಿರುವಂತಹ ಎಲ್ಲ ಭಾಷೆಗಳ ಆ, ಶಾಲೆಗಳಿಗೆ ಶಿಕ್ಷಣಕ್ಕೆ ಒಂದ್ ರೀತಿನಲ್ಲಿ ಫ್ರೀ ಲೈಸೆನ್ಸ್ ಕೊಟ್ಟಂಗ ಆಗ್ಬಿಟ್ಟಿದೆ. ಇವತ್ತು ನಾವು ಮಾತೃಭಾಷೆ ಕಲಿದಿದ್ರು ಪರವಾಗಿಲ್ಲ, ಇಂಗ್ಲಿಷ್ ಮೀಡಿಯಮು ಹಿಂದಿ ಒಂದ್ ಕಲ್ತ್ರೆ ಸಾಕು ಅನ್ನೋಂತಹ ಹಂತಕ್ಕೆ ಇವತ್ತು ಬಂದು ಏನ್ ಬೇಕಾದ್ರೂ ಮಾಡ್ಬೋದು ಶಿಕ್ಷಣ ವ್ಯವಸ್ಥೆ ಮೂಲಕ ಅನ್ನುವಂತ ಸಂದರ್ಭಕ್ಕೆ ಇವತ್ತು ತಂದು ನಿಂತಿದೀವಲ್ಲ, ಇದನ್ನ ನಾವು ಪ್ರಶ್ನೆ ಮಾಡೋದ್ ಬೇಡವಾ ಸರ್ಕಾರಕ್ಕೆ? ಇದು ಮೂಲಭೂತವಾದ ಜ್ವಲಂತವಾದಂತ ಪ್ರಶ್ನೆಗಳನ್ನ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಮುಂದೆ. ಹಾಗೆ ಆ, ಹೈಕೋರ್ಟ್ ತೀರ್ಪು ಕೊಡ್ತು ಶಿಕ್ಷಣ ಹಕ್ಕು ಕಾಯ್ದೆ ಪ್ರಕಾರ ಆ, ನಮ್ಗೆ ಕನಿಷ್ಠ ದೂರದಲ್ಲಿ ಮೂರ್ ಕಿಲೋಮೀಟರ್ ಆರ್ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಅಂತರದಲ್ಲಿ ಪ್ರಾಥಮಿಕ, ಹೈಯರ್, ಮತ್ತೆ ಎಂತದ್ದು ಹೈಯರ್ ಸೆಕೆಂಡರಿ ಮತ್ತು ಹೈಸ್ಕೂಲ್ ಇರ್ಬೇಕು ಅಂತ ಹೇಳಿ. ಇವತ್ ಇರ್ ಇಪ್ಪತ್ತು ಶಾಲೆಗಳನ್ನೇ ಮುಚ್ತಾ ಇರುವಂತ ಈ ಸಂದರ್ಭದಲ್ಲಿ ಹೊಸದಾಗಿ ಒಂದೇ ಒಂದು ಶಾಲೆಯನ್ನು ಈ ಎರಡು ದಶಕಗಳಲ್ಲಿ ಪ್ರಾರಂಭ ಮಾಡಿಲ್ಲ ಸರ್ಕಾರ, ಒಂದೇ ಒಂದು ಶಾಲೆನೂ ಪ್ರಾರಂಭ ಮಾಡಿಲ್ಲ, ಎಲ್ಲ ಮುಚ್ತಾ ಇರೋದಷ್ಟೇನೆ. ಮನೆ ಮುಂದಿಲು ಇರುವಂತ ಶಾಲೆಗೆ ಕಳ್ಸಕ್ಕೇನೆ ನಾವು ಪೇರೆಂಟ್ಸ್ ಗಳನ್ನ ದಮ್ಮಯ್ಯ ದಪ್ಪಯ್ಯ ಹಾಕಿ ಮಕ್ಕಳುಗಳನ್ನ ಕಳ್ಸಿ ಅಂತ ಕೇಳ್ಕೊಳ್ಬೇಕಾದಂತ ಸಂದರ್ಭದಲ್ಲಿ ಇವತ್ ಮನೆ ಮುಂದೆ ಶಾಲೆನ ನೀವೆಲ್ಲ ಮುಚ್ಚಿಬಿಟ್ರೆ ಎಲ್ಲರಿಗೂ ಅನುಕೂಲತೆಗಳಿರುತ್ತೆ, ಎಲ್ಲ ಮಕ್ಕಳುಗಳು ಮನೆಯಲ್ಲಿ ಬಿದ್ದಿದ್ದಾರೆ. ಇವತ್ತು ಶಾಲೆ ಮುಚ್ತು ಆಯ್ತು ಬಿಡು, ಮಕ್ಕಳು ಆಟ ಆಡ್ಕೊಂಡು ಏನೋ ಮಾಡ್ಕೊಂಡು ಎಲ್ಲ ಜೀವನ ಶಿಕ್ಷಣನೂ ಕಲಿತಾ ಇದ್ದಾರೆ ಸರ್. ಎಲ್ಲ ರೀತಿ ಜೀವನ ಶಿಕ್ಷಣ, ತೊಳೆಯೋದು, ಬಳಿಯೋದು, ಕಸ ಗುಡ್ಸೋದು, ಮುಸ್ರೆ ತಿಕ್ಕೋದು ಎಲ್ಲ ಮಾಡ್ತಾ ಇದ್ದಾರೆ ಸರ್. ಶಿಕ್ಷಣ ಬಿಟ್ಟು ಬಂದ್ ಬರೋ ಮಕ್ಕಳುಗಳು, ನಮ್ಮ ಮಕ್ಕಳು ಏನ್ ಮಾಡ್ತೀರಾ ಹೇಳಿ ಆ ಮಕ್ಕಳುಗಳಿಗೆ?
ಇದು ನಮ್ಮ ಮುಂದೆ ಇರುವಂತ ಜ್ವಲಂತವಾದಂತ ಸ- ಪ- ಪರಿಸ್ಥಿತಿ ಇವತ್ತು. ಮತ್ತೆ ಶಾಲೆಯಲ್ಲಿ ಸುರಕ್ಷತೆಗಾಗಿ, ಆ, ಸಂರಕ್ಷಣೆಗಾಗಿ ಅವರ ಹಕ್ಕುಗಳಿಗೆ ಸಂಬಂಧಪಟ್ಟಂಗೆ ಸಮಿತಿಗಳಿರ್ಬೇಕು ಅಂತ ಹೇಳಿತ್ತು. ಆ ಸಮಿತಿಗಳನ್ನ ಎಲ್ಲೂ ರೂಪಿಸೇ ಇರ್ಲಿಲ್ಲ. ನಾವಿಲ್ಲಿ ಹಲ ಹಠ ಮಾಡಿ ಗಲಾಟೆ ಮಾಡಿ ಮತ್ತೆ ಮತ್ತೆ ಮೀಟಿಂಗ್ಗಳು ಮಾಡಿ ಆ ಶಿಕ್ಷಣ ಆ, ಮಕ್ಕಳ ಆ, ಎಂತದು ರಕ್ಷಣಾ ಸಮಿತಿಗಳನ್ನ ರೂಪಿಸಿದ್ವಿ. ಆಮೇಲೆ ಕಂಪ್ಲೇಂಟ್ಸ್ ಗಳು ಬರಕ್ ಶುರು ಆಯ್ತು. ಇವತ್ತು ಸಿ ಡಬ್ಲ್ಯೂ ಸಿಗೆ ತುಂಬಾ ಕೆಲಸ, ಯಾಕೆಂದ್ರೆ ಮಕ್ಕಳಿಂದ ನೇರವಾಗಿ ಬರ್ತಾ ಇದಾವೆ ಕಂಪ್ಲೇಂಟ್ಸ್ ಗಳು. ಅವ್ರಿಗೆಲ್ಲ ನಂಬರ್ಸ್ ಗಳನ್ನ ಕೊಟ್ಟಿದೀವಿ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಎಲ್ಲಿ ನೀವು ಹೋಗಿ ಕಂಪ್ಲೇಂಟ್ ಮಾಡ್ಬೇಕು ಅಂತ ಹೇಳಿ. ಅಂದ್ರೆ ಇಲ್ಲಿ ಈ ರೀತಿಯಾದಂತ ಮೂಲಭೂತವಾದಂತದ್ದನ್ನ ಬಿಟ್ಟು ನಾವು ಮಿಕ್ಕಿದ್ದನ್ನ ನಾವು ಖಂಡಿತವಾಗಿ ಮಾಡ್ಬೇಕು ಮಾಡಬಾರ್ದು ಅನ್ನೋದಲ್ಲ ನಮ್ದು. ಆ, ಈಗಾಗ್ಲೇ ಆ, ಜಿಡ್ಡು ಕೃಷ್ಣಮೂರ್ತಿ ಅವ್ರದ್ದು ಇರ್ಬೋದು ರಾಮಕೃಷ್ಣ ಆಶ್ರಮದ ಇರ್ಬೋದು ಅಥವಾ ಇನ್ನೊಂದು ನಮ್ಮ ಆ, ಜಯದೇವ್ ಅವ್ರ ಶಿಕ್ಷಣ ಸ- ಸಂಸ್ಥೆ ಇರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ದುಡಿಯುವ ಮಕ್ಕಳಿಗಾಗಿ ಕುಂದಾಪುರದಲ್ಲಿ ಸರ್ ನಮ್ಮ ಭೂಮಿ ಸಂಸ್ಥೆ ಮಾಡ್ತಾ ಇರುವ ಕೆಲಸ ತುಂಬಾ ಅದ್ಭುತವಾದ ಕೆಲಸ. ಎಲ್ಲ ರೀತಿ ನೀವೇನೇನ್ ಹೇಳ್ತಾ ಇದ್ದೀರಾ ಈಗ, ಪಾಟ್ರಿ ಇರ್ಬೋದು ಆ, ಕಲೆ ಇರ್ಬೋದು, ಚಿತ್ರಕಲೆ ಇರ್ಬೋದು, ದೇಸಾಯಿ ಅವರೆಲ್ಲ ಹೋಗಿದ್ರು ಮಕ್ಕಳ ತಂಡದಲ್ಲಿ ನಮ್ಮ ಭೂಮಿ ಸಂಸ್ಥೆಗೆ. ದುಡಿಯುವ ಮಕ್ಕಳಿಗಾಗಿ ಅವ್ರಿಗೆ ಆಲ್ಟರ್ನೇಟಿವ್ ಕಲಿಸಿ ಅವರು ಹೈಸ್ಕೂಲ್ ಬರೋ ಹೊತ್ತಿಗೆ ಅವ್ರ ಕಾಲ್ ಮೇಲೆ ನಿಲ್ಲುವಂತಹ ಸಮ ಇದನ್ನ ವ್ಯವಸ್ಥೆ ಇವತ್ತು ಕಲ್ಪಿಸಲಾಗಿದೆ ಆ ಮಕ್ಕಳಿಗೆ. ಈ ರೀತಿಯಾದದನ್ನ ಪರ್ಯಾಯಗಳನ್ನ ಯೋಚನೆ ಮಾಡೋದ್ರ ಮುಂಚೆ ನಮ್ಮ ಮೇನ್ ಸ್ಟ್ರೀಮ್ ಸಮಸ್ಯೆಗಳನ್ನ ನಾವು ಸರಿ ಮಾಡ್ಕೊಳ್ಳದೆ ಇದ್ರೆ, ನಾವು ಪರ್ಯಾಯಕ್ಕೆ ಹೋದ್ರೆ ನಾವು ಒಂದೋ ಎರಡೋ ಪ್ರಯೋಗಗಳನ್ನ ಮಾಡ್ಬೋದು. ನಾವು ಮಾಡಿದೀವಿ ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಂಡು ನಾವು ತುಂಬಾ ಬಂದಿದ್ರು ಇಲ್ಲಿ ಗೆಳತಿ ಗಿರ್ಜಾ ಬಂದಿದ್ರು, ಸಾಲ್ಗಾಮೆ ಅವರು ಬಂದಿದ್ರ ಗೊತ್ತಿಲ್ಲ, ಎಸ್ ಡಿ ಎಂ ಸಿ ಅಧ್ಯಕ್ಷರು ಬಂದಿದ್ರ ಅಂತ ಗೊತ್ತಿಲ್ಲ. ಪಾಪ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ರು. ಏನು ಅಂದ್ರೆ ಅವರೇನೇನೆ ಡೋನರ್ಸ್ ಹಿಡಿದು ಒಂದು ಬಸ್ಸನ್ನ ವ್ಯವಸ್ಥೆ ಮಾಡಿ ಹಳ್ಳಿ ಹಳ್ಳಿಗೂ ಕರ್ಕೊಂಡೋಗಿ ಮಕ್ಕಳನ್ನ ಕರ್ಕೊಂಡ್ ಬಂದು ಸರ್ಕಾರಿ ಶಾಲೆಗೆ ಬಿಡ್ತಾ ಇದ್ದಾರೆ ಸಾಲ್ಗಾಮೆನಲ್ಲಿ. ಹಾಗಾಗಿ ಅವತ್ತು ತೊಂಬತ್ತರಷ್ಟು ಮಕ್ಕಳಿದ್ದಾರೆ ಇಲ್ಲಿ. ಅಲ್ಲಿ ಇವತ್ತು ಕೊಂಡಜ್ಜಿ ನಮ್ ಗಿರ್ಜಾ ಬಂದಿದ್ರು, ಅವರು ಬೇರೆ ಕೆಲಸ ಅಂತ ಹೋದ್ರು. ಮನೆ ಮನೆಗೂ ಹೋಗಿ ಶುರು ಮಾಡ್ತಾರೆ ಫೆಬ್ರವರಿನಲ್ಲೇ. ಮನೆ ಮನೆಗೂ ಹೋಗಿ ಹಳ್ಳಿ ಹಳ್ಳಿ ಹಳ್ಳಿನಲ್ಲಿ ಮನೆ ಮನೆಗೂ ಹೋಗಿ ಇದೇ ಶಾಲೆಗೆ ಸೇರಿಸ್ಬೇಕು, ನಾವೆಲ್ಲ ಅನುಕೂಲತೆಗಳನ್ನು ಮಾಡ್ಕೊಡ್ತೀವಿ ನಿಮ್ ಮಕ್ಕಳಿಗೆ ಅಂತ ಹೇಳಿ ಆ ಮಕ್ಕಳು ಎಲ್ಲೂ ಬೇರೆ ಕಡೆ ಹೋಗ್ಬಾರ್ದು. ಒಂದು ಎರಡು ಮನೆಯವ್ರು ಬಿಟ್ರೆ ಇನ್ ಎಲ್ಲ ಇಡೀ ಗ್ರಾಮದ ಮಕ್ಕಳುಗಳು ಅದೇ ಶಾಲೆನಲ್ಲಿ ಕಲಿತಾ ಇದ್ದಾರೆ. ಈ ರೀತಿಯಾದಂತ ಶಿಕ್ಷಕರ ಸ- ಸಮರ್ಪಣಾ ಭಾವದಿಂದ ಖಂಡಿತವಾಗಿ ಬದಲಾವಣೆ ತರಕ್ ಸಾಧ್ಯ. ಎಸ್ ಡಿ ಎಂ ಸಿ ಅವರು ಚೆನ್ನಾಗಿದ್ರೆ ಮಾಡಕ್ ಸಾಧ್ಯ. ಮತ್ತೆ ಡೋನರ್ಸ್ಗಳು ಅದನ್ನ ಒಂದೊಂದು ಸರ್ಕಾರಿ ಶಾಲೆಗಳನ್ನ ಒಬ್ಬೊಬ್ರು ದತ್ತು ತೆಗೆದುಕೊಂಡು ನಾವು ಅದಕ್ಕೆ ಏನ್ ಬೇಕು ಅದನ್ನ ಮಾಡ್ತೀವಿ ಅಂತ ಅನ್ಕೊಂಡ್ರೆ ಸುಣ್ಣ ಬಣ್ಣ ಇರ್ಬೋದು, ಕೂ- ಕೂತ್ಕೊಳ್ಳೋಕ್ ವ್ಯವಸ್ಥೆ ಮಕ್ಕಳಿಗಿರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ರೀತಿ ಮಕ್ಳಿಗೆ ಬೇಕಾದಂತದ್ ಮಾಡೋ ಸಾಧ್ಯತೆಗಳಿದೆ. ಇದ್ರ ಕಡೆಗೆ ನಾವು ಹೆಚ್ಚಿನ ಗಮನವನ್ನ ನಾವ್ ಇಲ್ಲಿರೋಷ್ಟು ಜನ ಒಬ್ಬೊಬ್ರು ಒಂದೊಂದ್ ಶಾಲೆ ದತ್ತು ತಗೊಂಡು ಏನಾದ್ರು ನಾವು ಇಂಪ್ರೂವ್ ಮಾಡ್ತೀವಿ ಅಂತ ಮನಸ್ಸು ಮಾಡಿದ್ರು ಕೂಡ ಖಂಡಿತ ಬಹಳಷ್ಟು ಸುಧಾರಣೆಯನ್ನ ಮಾಡ್ಬೋದು. ಸರ್ಕಾರದಿಂದ ನನಗಂತೂ ನಂಬಿಕೆ ಹೊಟ್ಟೋಗ್ಬಿಟ್ಟಿದೆ ಏನಾದ್ರೂ ಮಾಡುತ್ತೆ ಅಂತ. ಯಾಕೆಂದ್ರೆ ಅದು ಸಾಯ್ಸಕ್ಕೆ ರೆಡಿಯಾಗಿ ನಿಂತಿದೆ ಇವತ್ತು. ಇಡೀ ಸರ್ಕಾರಿ ವ್ಯವಸ್ಥೆ ಸಾಯ್ಸಕ್ಕೆ ರೆಡಿಯಾಗಿ ನಿಂತಿದೆ ಸರ್ಕಾರ. ಇದನ್ನ ಹೇಳಕ್ ನನ್ಗೆ ಯಾವ್ದು ಭಯನೂ ಇಲ್ಲ, ಭೀತಿನೂ ಇಲ್ಲ, ಯಾವ್ದು ನಂಗೆ ಲಜ್ಜೆನೂ ಇಲ್ಲ. ಅಷ್ಟು ಲಜ್ಜೆಗೆಟ್ಟಿದೆ ಇವತ್ತು ಸರ್ಕಾರಗಳು. ಕ್ಷಮಿಸಿ, ವಂದನೆಗಳು.